ಡಿಸೆಂಬರ್ ತಿಂಗಳು ವರ್ಷದ ಕೊನೆಯನ್ನು ಸೂಚಿಸುತ್ತದೆಯಾದರೂ ಅದು ಮಾನವ ಜೀವನದಲ್ಲಿ ಹೊಸ ಹುರುಪನ್ನು, ನಂಬಿಕೆಯನ್ನು ತರುವ ತಿಂಗಳಾಗಿದೆ. ಹಲವು ಕಾರಣಗಳಲ್ಲಿ ಒಂದೇನೆಂದರೆ, ಡಿಸೆಂಬರ್ ತಿಂಗಳಲ್ಲಿ ಕ್ರಿಸ್ಮಸ್ ಹಬ್ಬವನ್ನು ಇಡೀ ಜಗತ್ತೇ ಜಾತಿ, ಭಾಷೆ, ಧರ್ಮವನ್ನು ಬದಿಗೆ ಸರಿಸಿ ಸಂಭ್ರಮದಿಂದ ಕೊಂಡಾಡುತ್ತದೆ. ಹೌದು ಪ್ರಿಯರೇ, ಕ್ರಿಸ್ಮಸ್ ಇನ್ನೇನು ಕೆಲವೇ ದಿನಗಳಲ್ಲಿ ಬರಲಿದೆ. ಕ್ರಿಸ್ಮಸ್ ಹಬ್ಬವು ಕೇವಲ ಕ್ರೈಸ್ತರು ಆಚರಿಸುವ ಹಬ್ಬ ಎಂಬ ಭಾವನೆ ನಮ್ಮ ಮನಸ್ಸಿನಲ್ಲಿ ಮೂಡಬಹುದು. ಆದರೆ ಈ ಹಬ್ಬವು ಎಲ್ಲ ಧರ್ಮದವರು ಒಟ್ಟಿಗೆ ಸೇರಿ ಆಚರಿಸಬಹುದಾದಂತಹ ಒಂದು ಹಬ್ಬವಾಗಿದೆ. ಇದು ಮಾನವ ಧರ್ಮಕ್ಕೆ ಸೇರಿದ ಹಬ್ಬ. ಕಂದ ಯೇಸು ಹುಟ್ಟಿದ್ದು ಹಸುಗಳಿದ್ದ ಒಂದು ಸಣ್ಣ ಕೊಟ್ಟಿಗೆಯಲ್ಲಿ. ಹಸುವನ್ನು ನಮ್ಮ ಹಿಂದೂ ಧರ್ಮದ ಬಾಂಧವರು ದೇವತೆಗಳ ವಾಸಸ್ಥಾನ ಎಂದು ಪೂಜಿಸುತ್ತಾರೆ. ಕಂದ ಯೇಸುವನ್ನು ನೋಡಲು ಬಂದಂತಹ ಜ್ಞಾನಿಗಳಿಗೆ ದಾರಿ ತೋರಿಸಿದ್ದು ಒಂದು ನಕ್ಷತ್ರ. ನಕ್ಷತ್ರ ನಮ್ಮ ಮುಸ್ಲಿಂ ಧರ್ಮದ ಬಾಂಧವರಿಗೆ ಆಧ್ಯಾತ್ಮಿಕ ಸಂಕೇತವಾಗಿದೆ. ದೇವಪುತ್ರನನ್ನು ನೋಡಲು ಬಂದವರಲ್ಲಿ ಬಡವರಾದ ಕುರುಬರೂ ಇದ್ದರು, ಶ್ರೀಮಂತರಾದ ಜ್ಯೋತಿಷಿಗಳೂ ಇದ್ದರು. ಹೀಗೆ ಕ್ರಿಸ್ತ ಹುಟ್ಟಿದ ಒಂದು ಗಳಿಗೆಯಲ್ಲಿ ನಾವು ಅಂತರ್ಧರ್ಮೀಯ ನೋಟವನ್ನು ನೋಡುತ್ತೇವೆ. ಕ್ರಿಸ್ಮಸ್ ಹಬ್ಬವನ್ನು ಇಡೀ ಜಗತ್ತೇ ಆಚರಿಸುತ್ತದೆ ಎಂದರೆ ಎಲ್ಲರೂ ಕ್ರೈಸ್ತ ಧಾರ್ಮಿಕ ಆಚರಣೆಯಲ್ಲಿ ಪಾಲ್ಗೊಳ್ಳುತ್ತಾರೆ ಎಂದಲ್ಲ. ಬದಲಿಗೆ ಈ ಹಬ್ಬವು ಮಾನವ ಮೌಲ್ಯಗಳನ್ನು ಸಾರುವ ಹಬ್ಬವಾಗಿದೆ. ನಾವು ಕಲಿಯಬಹುದಾದಂತಹ ಮೌಲ್ಯಗಳಾದ ಪ್ರೀತಿ, ಶಾಂತಿ, ಕ್ಷಮೆ ಮತ್ತು ದಯೆಯನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದು ಕಲಿಸುವ ಒಂದು ಹಬ್ಬವಾಗಿದೆ. ಈ ಮೌಲ್ಯಗಳು ನಮ್ಮಲ್ಲಿ ಭರವಸೆ ಮತ್ತು ಉತ್ಸಾಹವನ್ನು ತುಂಬಿಸುತ್ತವೆ. ಪ್ರಿಯರೇ, ಸರ್ವರೂ ಈ ಮೌಲ್ಯಗಳನ್ನು ನಮ್ಮಲ್ಲಿ ಬೆಳೆಸಿ, ಪರರಲ್ಲಿ ಹಂಚಿ ಈ ಅಂತರ್ಧರ್ಮೀಯ ಕ್ರಿಸ್ಮಸ್ಸನ್ನು ಸಂಭ್ರಮದಿಂದ ಆಚರಿಸೋಣ.